ಎನ್.ಡಿ.ಎ ನಡೆಸ್ತಾ ಇರುವಂತಹ ಪಾದಯಾತ್ರೆ ವಿರುದ್ಧ ಕಾಂಗ್ರೆಸ್ ಜನಾಂದೋಲನ ಸಮಾವೇಶವು ನಾಳೆ ಮೈಶುಗರ್ ಮೈದಾನದಲ್ಲಿ ನಡೆಯಲಿದ್ದು, ಇದರ ಸಿದ್ಧತೆಯನ್ನ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಸೋಮವಾರ ಪರಿಶೀಲಿಸಿದರು.
ದಿನೇಶ್ ಕಳ್ಸಿದ್ನಲ್ಲ.
ಹೌದು, ಒಂದು ಯಾತ್ರೆದು ಅಣ್ಣ.
ಹ್ಞೂ.
ಮೊದಲನೇದು.
ದುಡ್ಡ ಇಲ್ಲ ಇಲ್ಲ ಅನ್ಕೋ ಹೋಗಿ ತುಂಬ್ತಾ ಇದೆಯಲ್ಲ ಎ ಟಿ ಎಮ್ ಅಲ್ಲಿ ಹೇಳು. ಹಾಂ.
ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಡೆಯುವ ಕಾರ್ಯಕ್ರಮಕ್ಕೆ ಮೂವತ್ತು ಸಾವಿರ ಜನರನ್ನ ಸೇರಿಸುವ ಗುರಿಯನ್ನ ಹೊಂದಲಾಗಿದೆ. ಸ್ವತಃ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ಸಚಿವರು ಭಾಗಿಯಾಗುವ ನಿರೀಕ್ಷೆ ಇದೆ ಎಂದರು.
ಸಿ ಎಮ್ಮು ನಾಳೆ ಬರುವ ಅವಕಾಶ ಇದೆ. ಮೈಸೂರಿನಲ್ಲಿ ಒಂದೇ ಕಡೆ ಅಟೆಂಡ್ ಮಾಡಬೇಕು ಅನ್ನೋದು ಕನ್ಫ್ಯೂಸನ್ ಇದೆ. ಇವತ್ತು ಬೆಳಗಾಂ ಕಡೆ ಮಳೆ ಹಾನಿ ಪ್ರದೇಶಕ್ಕೆ ಭೇಟಿ ಕೊಡ್ಲಿಕ್ಕೆ ಹೋಗಿದ್ದಾರೆ. ನಾಳೆ ಬರ್ಬೋದು ಅಥವಾ ತುರ್ತು ಯಾವ್ದಾದ್ರು ಈ ಥರದ ಮಳೆ ಹಾನಿ ಪ್ರದೇಶ ಏನಾದ್ರು ಪ್ರಾಬ್ಲಮ್ ಆದರೆ ಮೈಸೂರಿಗೆ ಅಟೆಂಡ್ ಮಾಡ್ತಾರೆ. ಡಿ ಸಿ ಎಮ್ ಅವರು ಇವತ್ತು ಮದ್ದೂರು ಮತ್ತು ಮಂಡ್ಯ ಎರಡೂ ಅವ್ರ ನಾಯಕತ್ವದಲ್ಲಿ ಮಾಡ್ತೀವಿ. ಸಿ ಎಮ್ ಮಂಡ್ಯಕ್ಕೆ ಬರೋ ಚಾನ್ಸಸ್ ಇದೆ.
ಆರು ಜನ ಮಂತ್ರಿಗಳು.
ಬಟ್ಟು ಹತ್ತು ಜನ ಮೇಲೆ ಮಂತ್ರಿಗಳು ಇಲ್ಲಿಗೆ ಬರ್ತಾರೆ, ಅಲ್ಲಿಗೂ ಇವತ್ತು ಬರ್ತಾರೆ. ಟೋಟಲಿ ಅಲ್ಲೂ ಒಂದು ಏಳು ಜನ ಮಂತ್ರಿ ಇರ್ತಾರೆ, ಇಲ್ಲೂ ಒಂದು ಹತ್ತು ಜನ ಮಂತ್ರಿ ಇರ್ತಾರೆ.
ಈ ಸಂದರ್ಭದಲ್ಲಿ ಶಾಸಕರಾದ ಗಣಿಗ ರವಿಕುಮಾರ್, ರಮೇಶ್ ಬಾಬು ಬಂಡಿಸಿದ್ದೇಗೌಡ ಮತ್ತಿತರರು ಹಾಜರಿದ್ದರು.